ಆ ಆ ಆ ರಾಜಣ್ಣ, ಹಂಗೆ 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 ತೊಳಿ, ಹಂಗೆ ಚೆನ್ನಾಗಿ ಹುಚ್ಚು ಹೇಳ್ತೀನಿ. ನನ್ನ ಹಸ ಪಳ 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 ಒಳೆದು ಬಿಡ್ಬೇಕು. ಊನೇಳ ಅಮಾವಾಸ್ಯೆ, ಉಚ್ಕೊಡ್ತೀನಿ ಸುಮ್ಮನಿರುವ. ಆದ್ರೆ ನೋಡಪ್ಪ, ಐನೂರು ರೂಪಾಯಿ ಕೊಟ್ಟು ಬಿಡ್ಬೇಕು ನನಗೆ. ಏ ಏಳ್ ರಾಜಣ್ಣ, ಕೊಡ್ದಂಗೆ ಇರ್ತೀನ ನಾನು? ಆ ಇಷ್ಟೊಂದು ಸಹಾಯ ಮಾಡ್ತಿದ್ಯಾ, ಕೊಡ್ತೀನಿ, ಹತ್ತು ರೂಪಾಯಿ ಸೇರ್ಸಕ್ಕೆ ಕೊಡ್ತೀನಿ, ಚೆನ್ನಾಗಿ ತೊಳ್ಕೊಟ್ಬಿಡು. ಹ್ಞೂ ಇರು, ಹತ್ತೇ ನಿಮಿಷ ನೋಡು, ಪಳ ಪಳ ಒಳೆದು ಬಿಡ್ಬೇಕು ನಿನ್ನ ಹಸು. ಈ ಅಮಾವಾಸ್ಯೆ, ಆಮೇಲೆ ಒಂದು ವಿಷಯ ಕಣ್ಲ, ಏನಾದ್ರೂ ಈ ವಿಷಯ ನನ್ನ ಹೆಂಡತಿಗೆ ಹೇಳ್ದೆ. ಏ ಇಲ್ಲ ಬಿಡಣ್ಣ, ನಾನು ಯಾಕೆ ಹೇಳಿ ಸರೋಜಕ್ಕಂಗೆ? ಏ ಮಾತುಂಟ, ಮಾತು ಮಾತು. ಹಾಂ, ನಾನು ಹೇಳಲ್ಲಪ್ಪ, ಮಾತು ಕೊಡ್ತಾ ಇದ್ದೀನಿ ತಗ. ಹ್ಞೂ ಸರೋಜಿಗೆ ಏನಾದ್ರು ಗೊತ್ತಾಯ್ತಂದ್ರೆ ನಾನು ನಿನ್ನ ಹಸು ತೊಳಿತಾ ಇದ್ದೀನಲ್ಲ ತಿಕ್ಕಿ ತಿಕ್ಕಿ, ಹಂಗೆ ನನಗೆ ತೊಳೆದು ಬಿಡ್ತಾಳೆ ಅಷ್ಟೇ, ತೊಳೆಯೋದಲ್ಲ ತುಳಿದೇ ಬಿಡ್ತಾಳೆ ಅವಳು.
ಅಲ್ಲೋಡ್ ಕಾವ್ಯಕ್ಕ, ಹೋಯ್ತು. ಊರ್ ಜನದ ಮುಂದೆ ನನ್ನ ಮರ್ಯಾದೆ, ಮಾನ ಮರ್ಯಾದೆ ಅದೇನಂತ ಅಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ, ಅದು ಇವತ್ತು ಕೊನೆ ಆಗೇ ಹೋಯ್ತು. ನೋಡಕ್ಕ ನೋಡಕ್ಕ, ನನ್ನ ಗಂಡನ್ನ ಎಂಥ ಕೆಲಸ ಮಾಡ್ತಾವನೆ. ಅಲ್ಲ, ಹೋಗಿ ಹೋಗಿ ನಮ್ಮೂರ್ ಭಿಕ್ಷುಕ ಅಮಾವಾಸ್ಯೆ ಹಸು ತೊಳ್ಕೊಂಡ್ ಕೂತವನಲ್ಲ ನನ್ನ ಗಂಡ. ಇವ್ರ ಬುದ್ಧಿಗೆ ಅದೇನು ಬಡ್ದೈತೆ ಅಂತ ಹೇಳಿ. ಅದಕ್ಕೆ ಕಣಕ್ಕ, ಅದಕ್ಕೆ ನಾನು ಯಾವಾಗಲೂ ಗಲಾಟೆ ಮಾಡೋದು ಇವನ್ ಮೇಲೆ. ಇದು ಒಂದು ಇದು ಒಂದು ಜನ್ಮ ನಂದು. ಎಂಥ ಗಂಡನ್ ಹೋಗಿ ಹೋಗಿ ಕಟ್ಕೊಂಡೋ ನಾನು. ಅಯ್ಯೋ ದೇವ್ರೇ, ಯಾರ್ಯಾರು ನೋಡೋರೋ ಈ ಕರ್ಮನ. ಅಲ್ಲ ಕಡೆ ಸರೋಜಿ, ನೀನು ಹೇಳಿದ್ದೇನೋ ನಿಜ ಬಿಡು. ಊರವರೆಲ್ಲ ನೋಡಿರ್ತಾರೆ. ಅದು ಊರ ಮಧ್ಯದಲ್ಲಿ ಓಡಾಡೋ ದಾರಿ ಮಧ್ಯದಲ್ಲಿ ನಿನ್ನ ಗಂಡ ಹಸು ತೊಳ್ಕೊಂಡು ನಿಂತ್ಕೊಂಡ್ರೆ, ಅದು ನಿಮ್ಮ ಹಸು ಆಗಿದ್ರೆ ಅದೊಂಥರ, ಅಮಾವಾಸ್ಯೆ ಹಸು ಹೋಗಿ ಹೋಗಿ ಭಿಕ್ಷುಕನ ಹಸು ತೊಳೆಯಂಥದ್ದು ಏನಾಗಿತ್ತು? ಹೂನಗ, ಅದೇ ನನಗೆ ಗೊತ್ತಾಗ್ತಿಲ್ಲ. ಹಿಂಗೆಲ್ಲ ಬಿಟ್ಟಿಯಾಗಿ ತೊಳೆಯಂತವನಲ್ಲ ನನ್ನ ಗಂಡ. ಏನಿರ್ಬೋದು ವಿಷಯ? ಆ ಈ ಅಮಾವಾಸ್ಯೆ ಹತ್ರ ಎಲ್ಲ ದುಡ್ಡು ಗಿಡ್ಡು ಇಸ್ಕೊತವನ? ಏ, ಇವನ ಹತ್ರ ಎಲ್ಲಿ ಬದ್ದದು ಭಿಕ್ಷಕ್ಕೆ ಭಿಕ್ಷೆ ಬೇಡವನ ಹತ್ರ? ಈ ಅಮಾವಾಸ್ಯೆ ಸಿಗದೆ ಚಿಲ್ಲರೆ ಕಾಸುಗಳು. ಈ ಚಿಲ್ಲರೆ ಕಾಸುಗಳಿಗೆ ಆಸೆ ಪಟ್ಟು ನನ್ನ ಗಂಡ ಕೆಲಸ ಮಾಡ್ತವನ? ಅಯ್ಯೋ, ನನಗೇನು ಗೊತ್ತಾಗ್ತಿಲ್ಲ. ಇರೇ, ಇನ್ನು ಅದೇನು ಮಾತಾಡ್ತಾರೆ ನೋಡೋಣ. ನೀನು ಹೋಗಿ ಇವಾಗಲೇ ಕೇಳ್ಬಿಟ್ರೆ ಆಮೇಲೆ ನಿನ್ನ ಗಂಡ ಏನೋ ಒಂದು ಹೇಳಿ ತಪ್ಸ್ಕೊಬಿಡ್ತಾರೆ. ಹಾಂ, ಅದಕ್ಕೇನೆ ದೂರದಲ್ಲಿ ನಿಂತ್ಕೊಂಡು ಅದೇನಂತ ವಿಚಾರ್ಸೋಣ. ಹ್ಞೂ, ತಿಳ್ಕೊಳ್ಳೋಣ ಇರು. ಅಯ್ಯೋ ಹೋಗಕ್ಕ, ನನ್ನ ಪಿತ್ತ ನೆತ್ತಿಗೇರಿ ಬಿ ಪಿ ಮೇಲಕ್ಕೆ ಹೋಗ್ತೈತೆ. ಅಯ್ಯ, ಸುಮ್ಮನೆ ನಿಂತ್ಕೋ ನಿಮಿಷ, ಅದೇನು ಮಾತಾಡ್ತಾರೆ ಕೇಳಿಸ್ಕೊಳ್ಳೋಣ.
ಅಣ್ಣ, ನೀನಂತ ಕಾಸು ಇಸ್ಕತ್ತಿದ್ಯಲ್ಲ, ಆ ಕಾಸು ತಗೊಂಡು ಏನು ಮಾಡ್ತೀಯಾ? ಆ ಗೊತ್ತು ಗೊತ್ತು ನನಗೆ, ನಾಳೆ ಹೆಂಗಿದ್ರು ಶಿವರಾತ್ರಿ ಅಲ್ವಾ? ಆ ಸರೋಜಕ್ಕಂಗೆ ಹೊಸ ಬಟ್ಟೆ ತಗೊಂಡೋಗೋಣ ಅಂತನಾ? ಅಯ್ಯ ಇಲ್ಲ ಕಣಲ್ಲ, ಏ ಆ ಮೂದೇವಿಗೆ ಬಟ್ಟೆ ಯಾಕೆ, ಇರವೇ ಹಾಕೊಂಡ್ರೆ ಸಾಕು.
ಇದು ನನ್ನ ಹೆಂಡ್ರದಲ್ಲ, ಇದು ಯಾರಿಗೋ ಬೇರೆಗೆ ಸ್ಪೆಷಲ್ಲಾಗಿ ಏನೋ ಕೊಡ್ಬೇಕಂತಿದ್ದೀನಿ. ಓ, ಸ್ಪೆಷಲ್ಲಾಗಂದ್ರೆ ಯಾರ್ಗಣೋ? ಗೊತ್ತು ಗೊತ್ತು ಬಿಡು, ಏನೋ ನಡೆಸ್ತಾ ಇದ್ದಂಗೆ ಇದ್ದಿ.
ಲೇ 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 ಸರೋಜಿ, ಅಲ್ಲ ಕಡೆ ನಿನ್ ಗಂಡ ಏನಂತ ಮಾತಾಡ್ತವನೆ? ಅಮಾವಾಸ್ಯೆ ಹತ್ರ ಯಾರು ಕೊಡ್ಬೇಕಂತವನೆ? ಸ್ಪೆಷಲಾಗಿ ಏನೋ ಕೊಡ್ಬೇಕಂತ ಅಂತವನಲ್ಲ. ಅಲ್ಲ, ನಿನಗೂ ಅಲ್ವಂತೆ, ಏನು ಕೊಡ್ಬೇಕಂತವನೆ? ಅಲ್ಲ ಕಣೆ, ಸ್ವಲ್ಪ ವಿಚಾರ ಮಾಡು. ಅಕ್ಕ, ನನಗೂ ಅದೇ ಅದೇ ಯೋಚನೆ ಆಗ್ತೈತೆ. ಅಲ್ಲ, ನನ್ನ ಬಗ್ಗೆ ಯಾವತ್ತೂ ನನ್ನ ಗಂಡ ಹಿಂಗೆ ಮಾತಾಡ್ದವನಲ್ಲ, ಇವಾಗ ನೋಡಿದ್ರೆ ಯಾರಿಗೋ ಏನೋ ಕೊಡ್ಬೇಕಂತ ಇದ್ದೀನಿ ಅಂತ ಹೇಳ್ತವನಲ್ಲ, ಯಾರಿರ್ಬೋದು? ಅವ್ರ ಅಮ್ಮಂಗಾಗಿದ್ರೆ ನಮ್ಮ ಅಮ್ಮಂಗೆ ಅಂತ ಹೇಳ್ತಿದ್ದ, ಬೇರೆ ಯಾರಿಗಾರ ಆಗಿದ್ದಿದ್ರೆ ಹೆಸ್ರು ಹಿಡ್ದಾದ್ರೆ ಹೇಳ್ತಿದ್ದ. ಯಾರ ಹೆಸರು ಹೇಳ್ತಾ ಇಲ್ಲ, ಇನ್ನು ನನ್ನ ಹೆಸರು ಹೇಳ್ತಿಲ್ಲ, ಮತ್ತಿನ್ಯಾರು ಕೊಡ್ಬೇಕಂತವನೆ? ಏನು ಕೊಡ್ಬೇಕಂತವನೆ ಇವನು?
<laughs> ಓ ಆಗ ಅಮಾವಾಸ್ಯೆ, ನಾಚಿಕೆ ಆಗ್ತದಪ್ಪ ನನಗೆ ನೀನು ಹಿಂಗೆಲ್ಲ ಕೇಳಿದ್ರೆ. ಇನ್ನೇನೋ ಆ ಹೆಂಡ್ತಿಗೂ ಕೊಡ್ತಿಲ್ಲ ನೀನು, ಆ ನಿಮ್ಮ ಅಮ್ಮಂಗೂ ಕೊಡ್ತಾ ಇಲ್ಲ, ಆ ನೆಂಟರು ಬಂದು ಬಳಗ ಯಾರಿಗೂ ಕೊಡ್ತಿಲ್ಲ, ಆ ಮತ್ತಿನ್ಯಾರು ಕೊಡ್ತೇಳು? ಗೊತ್ತು ನನಗೆ. ಆ ಮೊದಲೇ ರಾಜಣ್ಣ ನಿನ್ನ ಹೆಸರು. ಹ್ಞೂ, ಆಗಿನ ಕಾಲದಾಗೆಲ್ಲ ರಾಜರು ಏನು ಮಾಡ್ತಿದ್ರು ಹೇಳು? ಒಂದೇ ಹೆಂಡ್ತಿನ ಇಟ್ಕೊತಿದ್ರಾ? ಇಬ್ರು ಮೂರು ಜನನ ಕಟ್ಕೊತಿರ್ಲಿಲ್ವಾ?
ಅಯ್ಯೋ ಅಯ್ಯೋ, ಹೋಯ್ತು ನನ್ನ ಜೀವನ, ನದಿಲಿ ಹರ್ಕೊಂಡು ಹೋಗ್ತಾ ಇದೆ. ಕಾವ್ಯಕ್ಕ, ಈ ನನ್ನ ಗಂಡ, ಈ ನನ್ನ ಗಂಡ ನನಗೆ ಕೈ ಕೊಟ್ಟ ಕಾವ್ಯಕ್ಕ. ಈ ನನ್ನ ಗಂಡ, ಈ ನನ್ನ ಗಂಡ ನನ್ನ ಪ್ರೀತಿಗೆ ಮೋಸ ಮಾಡ್ದ ಕಾವ್ಯಕ್ಕ. ನಾನೇ ದ್ರೋಹ ಮಾಡಿದ್ದೆ ಕಾವ್ಯಕ್ಕ. ಈ ನನ್ನ ಗಂಡ ಹಿಂಗ್ ಮಾಡ್ಬಿಟ್ನಲ್ಲ ನನಗೆ. ಎಷ್ಟೊಂದು ಆಸೆ ಮಾಡಿಕೊಂಡಿದ್ದೆ ಇವನ ಮೇಲೆ. ಪ್ರತಿದಿನ ಜಗಳ ಆಡ್ತಿದ್ರು ಬೆಟ್ಟದಷ್ಟು ಪ್ರೀತಿ ಮಾಡಿಕೊಂಡಿದ್ನಲ್ಲ ಕಾವ್ಯಕ್ಕ. ಇವನ್ ಮಕ್ಕ ಮುಚ್ಚ, ಏನ್ ಬಂದೈತಿ ಇವನಿಗೆ ಹೊತ್ಕೊಂಡು ಹೋಗಂಥದ್ದು ಕಾವ್ಯಕ್ಕ. ನನಗೆ ಮೋಸ ಮಾಡಕ್ಕೆ ಹೆಂಗಾದ್ರೂ ಮನಸ್ಸು ಬಂತು ಕಾವ್ಯಕ್ಕ. ಲೇ ಗಿರ್ಜಿ, ಸುಮ್ಮನಿರೆ, ಸಮಾಧಾನ ಮಾಡ್ಕೊಳ್ಳೆ. ಇನ್ನು ಯಾರಂತಾನೆ ಗೊತ್ತಾಗಿಲ್ಲ, ಆಳು ಏನೇನೋ ಮಾತಾಡ್ತಿದ್ಯಲ್ಲೇ. ಸುಮ್ಮನಿರೆ, ಏನಾಗಲ್ಲ ಸುಮ್ಮನಿರ, ಅಂಥದ್ದು ಏನಿರಲ್ಲ. ಬೇರೆ ಯಾರಂತ ನೋಡೋಣ, ವಿಚಾರ ಮಾಡೋಣ. ಹಂಗೇನಾರು ಇದ್ರೆ ಆ ಬುದ್ಧಿ ಕಲ್ಸನ್ ಸುಮ್ಮನಿರ್, ನಾನು ನಾನು ಕಲಿಸ್ತೀನಿ. ಇಲ್ಲ ಕಾವ್ಯಕ್ಕ, ನನಗೆ ಗೊತ್ತಾಗೋಯ್ತು ಗೊತ್ತಾಗೋಯ್ತು. ಎರಡು ವರ್ಷ ಆದರೂ ನನಗೆ ಯಾಕೆ ಮಕ್ಕಳಾಗಿಲ್ಲ ಅಂತ ನನಗೆ ಗೊತ್ತಾಯ್ತು. ಈ ನನ್ನ ಗಂಡಂಗೆ ನನ್ನ ಮೇಲೆ ಇಂಟ್ರೆಸ್ಟೇ ಇಲ್ಲ, ಇಂಟ್ರೆಸ್ಟ್ ಎಲ್ಲ ಬೇರೆಯವಳ ಮೇಲೆ. ಈಗ ಗೊತ್ತಾಯ್ತು ಕಾವ್ಯಕ್ಕ ನನಗೆ, ನನಗೆ ಯಾಕೆ ಮಕ್ಕಳಾಗಿಲ್ಲ ಅಂತ ಗೊತ್ತಾಯ್ತು.